ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇಮಾಗ್ ಅಂತ. ನಾನು ಶ್ರೀರಾಗ ಸ್ವಸಹಾಯ ಸಂಘದಿಂದ ಬರ್ತಾ ಇದ್ದೇನೆ. ಇವತ್ತು ನಾವು ನೇರಲ್ ಯೋಜನೆಯಡಿ ಪರಿಸರ ಉಳಿಸಿ ತಾಯಿಗೊಂದು ಸಸಿ ಅಂತ ಅಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಹಲವಾರು ಸದಸ್ಯರು, ನಮ್ಮ ಸಂಘದ ಸದಸ್ಯರೆಲ್ಲ ಪಾಲ್ಗೊಂಡಿದ್ದೇವೆ. ಸರ್ಗಳು, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದಿಂದ ಸರ್ಗಳು, ಮೇಡಮ್ಗಳು ಎಲ್ಲರೂ ಸೇರಿದ್ವಿ ಇವತ್ತು. ಇವತ್ತು ಗಿಡಗಳನ್ನ ಉಳಿಸಿ ನಾಡನ್ನು ಬೆಳೆಸಿ ಮತ್ತೆ ಪರಿಸರ ಉಳಿಸಿ ಎಂಬ ಯೋಜನೆಯಡಿ ನಾವು ಇವತ್ತು ಧ್ಯೇಯವಾಕ್ಯವನ್ನ ಇಟ್ಕೊಂಡು ನಾವು ಇಲ್ಲಿ ಸೇರಿದೀವಿ. ಪರಿಸರ ಸಂರಕ್ಷಣೆಗೋಸ್ಕರ ನಾವೊಂದು ತಗೊಂಡಿದೀವಿ ಈ ಯೋಜನೆ ಅಡಿನ. ಮುಂದೆ ನಮ್ಮ ಮಕ್ಕಳಿಗೆ, ಬೇರೆಯವ್ರಿಗೆ, ಎಲ್ಲರಿಗೂ ನಾವು ಅರಿವು ಮೂಡ್ಸಕ್ಕೋಸ್ಕರ ನಾವು ಈ ಕಾರ್ಯಕ್ರಮನ ಅನ್ಕೊಂಡಿದೀವಿ. ಆ ಎಲ್ಲರನ್ನೂ ಒಗ್ಗೂಡ್ಸೋಣ. ಈ ಮರಗಳನ್ನ ನಾವು ಇನ್ನು ಸಸಿಗಳನ್ನ ನೆಟ್ಟು ನೆರಳನ್ನ ಪಡ್ಕೊಂಡು ಮುಂದೆ ಬರೋ ಜನರೇಷನ್ಗೆ ನಾವು ಇದನ್ನೆಲ್ಲ ಅರಿವು ಮೂಡ್ಸಕ್ಕೋಸ್ಕರ ನಾವು ಇವತ್ತು ಪಾಲ್ಗೊಂಡಿದೀವಿ. ಇದೇ ರೀತಿ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಪೂರೈಸೋಣ ಅಂತ ಹೇಳಿ ಮುಗಿಸ್ತೀನಿ.
ಇವತ್ತು ಏನೇನೆಲ್ಲ ಮಾಡಿದೀರಾ ಅಂತ ಮೇಡಮ್? ಸಸಿಗಳನ್ನಾರು ನೆಟ್ಟಿದ್ದೀರಾ?
ಅದ್ರ ಬಗ್ಗೆ ಅರಿವುಗಳನ್ನ ತಗೊಂಡಿದೀವಿ. ನೆಕ್ಸ್ಟ್ ಮುಂಬರೋ ದಿನಗಳಲ್ಲಿ, ಅಂದ್ರೆ ಈಗ ಪರಿಸರ ದಿನಾಚರಣೆ ಇದೆಯಲ್ಲ, ಆಗ ನಾವು ಎಲ್ಲರಿಗೂ ಒಂದೊಂದು ಸಸಿನ ಕೊಟ್ಟು ಅದಕ್ಕೆ ಅರಿವು ಮೂಡಿಸಿ ನಾವು ಆ, ಗಿಡಗಳನ್ನ ನೆಡೆಯೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೀವಿ ಸರ್.
ತಮ್ಮ ಹೆಸರು?
ಪ್ರೇಮ ಅಂತ ಸರ್. Thank you.